ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ ಇವತ್ತು ದೃಷ್ಟಿ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡ್ಕೊಂಬರೋಣ. ದೃಷ್ಟಿ ಸ್ನಾನಕ್ಕೆ ಹೋಗಿರ್ತಾಳೆ. ಅಲ್ಲಿ ದತ್ತಾಬಾಯಿ ಸಡನ್ನಾಗಿ ಬಂದು, ಏಯ್ ನನ್ನ ರೂಮಲ್ಲಿ ನೀನು ಮಾಡ್ತಾ ಇದೀಯಾ ಅಂಥೇಳಿ ಕೇಳ್ತಾರೆ. ನಾನೇನು ಮಾಡಲಿ, ನಾನು ಸ್ನಾನ ಮಾಡೋಕ್ಕೆ ಹೋಗಿದ್ದೆ ಅಂಥೇಳಿ ಕೇಳ್ತಾಳೆ. ಅದಕ್ಕೆ ನೀನು ಇಲ್ಲೇನಕ್ಕೆ ಸ್ನಾನ ಮಾಡ್ತಿದ್ದೀನಿ, ನಿನಗೆ ಬೇಕಂದರೆ ಬೇರೆ ಬಾತ್ರೂಮ್ ಕಟ್ಸ್ಕೊಡ್ತೀನಿ, ಅಲ್ಲಿಗೆ ಹೋಗು ಅಂಥೇಳಿ ಹೇಳ್ತಾನೆ. ಅದಕ್ಕೆ ಅವಳು, ದೃಷ್ಟಿ ದತ್ತ ಶ್ರೀರಾಮ್ ಪಾಟೀಲ್ ನಾನು, ಅವರು ಸ್ನಾನ ಮಾಡೋಕ್ಕೆ ಬಿಡದೆ ಬೇರೆ ರೂಮ್ ಕಟ್ಸ್ಕೊಟ್ಟಿದ್ದಾರೆ ಅಂತ ಗೊತ್ತಾದರೆ ಜನ ನಿಮ್ಮನ್ಗೆ ಏನಂತ ಹೇಳ್ತಾರೆ, ನಿಮ್ಮ ಮರ್ಯಾದೆ ಹೋಗಲ್ವಾ ಅಂತ ಹೇಳಿ ಕೇಳ್ತಾ ಇರ್ತಾಳೆ. ಸರಿ, ಈ ಕಡೆ ನೇತ್ರಾಗೆ ಒಂದು ಹೂವಿನ ಬೊಕ್ಕೆ ರೂಮಲ್ಲಿ ಇಟ್ಟಿರ್ತಾರೆ. ಅದನ್ನು ಬಂದು ನೋಡ್ಬಿಟ್ಟು ಅವಳಿಗೆ ಶಾಕ್ ಆಗುತ್ತೆ. ಯಾರು ಇದನ್ನು ಕಳಿಸಿರೋದು ನನಗೆ, ಚಿನ್ಮಯ್ ಏನಾದರೂ ಕಳಿಸ್ಬಿಟ್ಟಿದ್ದಾನಾ, ಅದು ಸನ್ಫ್ಲವರು ಹೂವು ಕಳಿಸಿದಾರಲ್ಲ, ಆ ಹೂವು ನನಗಿಷ್ಟ ಅಂತ ಅವ್ನಿಗೆ ಹೆಂಗೆ ಗೊತ್ತಾಯಿತು ಅಂಥೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಹಾಂ ಸರಿ, ಆ ಹೂವಿನ ಬೊಕ್ಕೆ ತೊಗೊಂಡು ನೋಡಲು ಒಂದು ಕಾಗದ ಸಿಗುತ್ತೆ. ಅದನ್ನು ನೋಡಿಬಿಟ್ಟು ಆ ವಿ ಆ ಕಾಗದದಲ್ಲಿ ನೆನ್ನೆ ನಡೆದಿರೋ ವಿಷಯಕ್ಕೆ ನನ್ನನ್ನು ದಯವಿಟ್ಟು ಕ್ಷಮಿಸಿ ಅಂತ ಬಿ ಅಂತ ಬರೆದಿರುತ್ತೆ. ಅದನ್ನು ನೋಡಿಬಿಟ್ಟು ಅವಳು, ಬಿ ಅಂದರೆ ಬಜರಂಗಿನ, ಪರವಾಗಿಲ್ಲ ಇವ್ರು ನನಗೆ ಹೂ ಕೊಡುವಷ್ಟು ರೊಮ್ಯಾಂಟಿಕ್ ಆಗಿಬಿಟ್ಟಿದ್ದಾನಲ್ಲ, ಅದಕ್ಕೆ ಖುಷಿ ಪಡಬೇಕು ಅಂತ ಹೇಳಿ ಆ ಹೂವು ಬೊಕ್ಕೆ ತೊಗೊಂಡು ಖುಷಿ ಪಡ್ತಾ ಇರ್ತಾಳೆ. ಈ ಕಡೆ ಬಜರಂಗಿನೂ ಕೂಡ ಅವಳನ್ನು ನಿಂತ್ಕೊಂಡು ನೋಡ್ ನೋಡ್ತಾ ಇರ್ತಾನೆ. ಈ ಕಡೆ ದತ್ತಾಬಾಯಿನ ದೃಷ್ಟಿ ತಬ್ಕೊಂಡ್ಬಿಟ್ಟಿರ್ತಾಳೆ. ಯಾಕೆ ಅಂತಂದರೆ ಅಲ್ಲಿ ಒಂದು ಹಲ್ಲಿ ಬಂತು ಅಂಥೇಳಿ ದತ್ತಾಬಾಯಿ ಕಿರಿಚ್ತಾ ಇರ್ತಾನೆ. ಅದನ್ನು ನೋಡಿಬಿಟ್ಟು ದೃಷ್ಟಿ ಹೇಳ್ತಾಳೆ, ನೋಡಿ ದತ್ತ ಶ್ರೀರಾಮ್ ಪಾಟೀಲ್ ಅವರು ಹುಲಿಗೆ ಹೆದ್ರಲ್ಲ ಹಲ್ಲಿಗೆ ಹೆದರ್ತಾರೆ ಅಂತ ಏನಾದರೂ ಪೇಪರಲ್ಲಿ ಬಂದರೆ ನಿಮ್ಮ ಗತಿ ಏನು ಅಂತ ಹೇಳಿ ಹೇಳ್ತಾಳೆ. ನೋಡು, ಈ ವಿಷಯ ಏನಾದರೂ ಹೊರಗಡೆ ಗೊತ್ತಾದರೆ ನಿನ್ನ ಗ್ರಾಚಾರ ಬಿಡಿಸ್ಬಿಡ್ತೀನಿ ಅಷ್ಟೇ ಅಂತ ಹೇಳಿ ಹೇಳ್ಬಿಟ್ಟು ಹೊರಟೋಗ್ತಾನೆ. ಆಮೇಲೆ ಈ ಕಡೆ ಶರು, ಏನಾಯಿತು, ತುಂಬ ಬೇಜಾರು ಮಾಡ್ಕೊಂಡಿದ್ದೀಯಾ ಅಂಥೇಳಿ ಕಿಶೋರು ಕೇಳ್ತಾ ಇರ್ತಾರೆ. ಓಕೆ, ಇದು ದೃಷ್ಟಿನ ದ ದೊಡ್ಡ ಮನೆ ಸೊಸೆ ಅಂತ ಹೇಳಿ ಒಪ್ಕೊಂಡಿದ್ದಕ್ಕೆ ನಿಂಗೆ ಕಷ್ಟ ಆಗ್ತಿರ್ಬೇಕಲ್ವಾ ಅಂತ ಹೇಳಿದ್ರೆ, ನಾನು ಅದಕ್ಕೆಲ್ಲ ಕ ಕಿಲುಬು ಕಾಸನ್ನು ಬೆಲೆ ಕೊಡಲ್ಲ ಅಂಥೇಳಿ ಶರು ಹೇಳ್ತಾಳೆ. ನೀನು ದೇವಸ್ಥಾನದಲ್ಲಿ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದಲ್ಲ, ಅದಾಗಿಲ್ಲ ಅಲ್ವಾ, ಅದಕ್ಕೆ ನೀನು ಹಿಂಗೆ ಆಡ್ತಾ ಇದೀಯಾ ಅಂತ ಹೇಳಿದ್ದಕ್ಕೆ ಆಮೇಲೆ ಕಿಶೋರ್ ಹೇಳ್, ನನಗೆ ದತ್ತನ ಮೇಲೆ ಸ್ವಲ್ಪ ಭಯ ಇತ್ತು ಫಸ್ಟೆಲ್ಲ, ಇವಾಗ ನನಗೆ ಯಾವ ಭಯನೂ ಇಲ್ಲ, ಅವಳು ನೋಡ್ಕೊಳ್ಳೋಕ್ಕೆ ಅಂತಲೇ ದೃಷ್ಟಿ ಇದ್ದಾಳೆ, ಹಂಗಾಗಿ ನನಗೆ ಯಾವ ತೊಂದರೆನೂ ಇಲ್ಲ ಅಂಥೇಳಿ ಹೇಳ್ತಾನೆ. ಅದಕ್ಕೆ ಅವಳು ಶರು ಹೇಳ್ತಾಳೆ, ಮೇಷ್ಟ್ರಿಗೆ ಒಂದು ವಾರ ರಜೆ ಹಾಕಿದ್ರಲ್ಲ, ಅದಕ್ಕೆ ನನಗೆ ಲೆಕ್ಚರ್ ಕೊಡೋಕೆ ಬಂದ್ಬಿಟ್ಟಿದ್ದಾರೆ, ಹೋಗಿ ನಿಮ್ಮ ಕೆಲಸ ನೋಡ್ಕೊಳ್ಳಿ, ನಿಮ್ಮ ಲಿಮಿಟಲ್ಲಿ ನೀವು ಇರಿ ಅಂತ ಹೇಳಿ ಬೈತಾಳೆ. ಆಮೇಲೆ ಅವ್ರಿಗೊಂದು ಫೋನ್ ಕಾಲ್ ಬರುತ್ತೆ, ಆ ಫೋ ಫೋನೆಲ್ಲ ಮೆಸೇಜ್ ಬರುತ್ತೆ. ಆ ಮೆಸೇಜ್ ನೋಡಿಬಿಟ್ಟು ಶರು ಅವರು ಕಿಶೋರು ಗಾಬರಿ ಹಾಕ್ತಾರೆ. ಅದನ್ನು ನೋಡ್ಬಿಟ್ಟು ಶರು, ಏನಿದು ಮೆಸೇಜ್ ಬಂದಿದೆಯಲ್ಲ, ಏನಕ್ಕೆ ಗಾಬರಿ ಮಾಡ್ಕೊಂಡು ಹೋದ್ರು ಇವರು ಅಂಥೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ದತ್ತಾಬಾಯಿ ಸ್ನಾನಕ್ಕೆ ಅಂತ ಹೋದ ತಕ್ಷಣ ಅಲ್ಲೊಂದು ಇದ್ದಲು ಇರೋ ಬಟ್ಲು ಸಿಗುತ್ತೆ. ಅದನ್ನು ನೋಡಿಬಿಟ್ಟು ಅವನಿಗೆ ಶಾಕ್ ಆಗಿ ದೃಷ್ಟಿ ಒಂದು ನಿಮಿಷ ಬಾಯ್ಲಿ ಅಂತ ಹೇಳಿ ಕರೀತಾರೆ. ಕರೆದ ತಕ್ಷಣ ಅವಳು ಬಂದು, ನೀನು ಏನಿದು ನಿನ್ನ ಚಿಕ್ಕ ಇದು ನಿನ್ನ ಸೌಂದರ್ಯದ ಗುಟ್ಟ ಇದು ಅಂತ ಹೇಳಿ ಕೇಳಿದ ತಕ್ಷಣ ಅವಳಿಗೆ ಶಾಕ್ ಆಗುತ್ತೆ. ಏನಿದು, ಏನು ತಗೋ ನೋಡ್ಬಿಟ್ಟಿದ್ದಾರೆ ಇವ್ರು, ಗೊತ್ತಾಗೋಯ್ತಾ ಅನ್ನೋ ಭಯದಲ್ಲಿರ್ತಾಳೆ. ನೀನು ಚಿಕ್ಕ ವಯಸ್ಸಿಂದ ಇದನ್ನೇ ಯೂಸ್ ಮಾಡಿ ಬಳಸ್ತಾ ಇದೀಯಾ ಅಂತ ಹೇಳಿ ಹೇಳಿದ ತಕ್ಷಣ ಅವಳು, ಅಮ್ಮ ಹಾಸನಾಂಬ ತಾಯಿ ನನ್ನ ದಯವಿಟ್ಟು ಕಾಪಾಡು ಅಂಥೇಳಿ ಅನ್ಕೋತಾ ಇರ್ತಾಳೆ. ನೋಡು, ನಿನಗೆ ಅಲ್ಲುಜ್ಜೋದಕ್ಕೆ ಬೇಕು ಅನ್ನೋದಕ್ಕೆ ಇದನ್ನೇ ಬಳಸ್ತಾ ಇದೀಯಾ ಅಂತ ನಂಗೆ ಗೊತ್ತಾಗ್ತಾ ಇದೆ. ನೀನು ಇನ್ಮೇಲಿಂದ ಇದನ್ನೆಲ್ಲ ಉಪಯೋಗಿಸ್ಬೇಡ, ಏಕೆಂದರೆ ದತ್ತ ಪಾಟೀಲ್ ಅವರು ತನ್ನ ಹೆಂಡತಿಗೆ ಒಂದು ಪೇಸ್ಟು ಬ್ರಷ್ಷು ಕೂಡ ಕೊಡಿಸಿಲ್ಲ ಅಂತೇಳಿ ಜನ ಅಂದ್ಕೊಂಬಿಡ್ತಾರೆ. ನೀನು ಇನ್ಮೇಲಿಂದ ಇದನ್ನೆಲ್ಲ ಬಳ್ಸೋಕ್ಕೆ ಹೋಗ್ಬೇಡ ಅಂಥೇಳಿ ಅವಳಿಗೆ ಬೈದು ಬುದ್ಧಿ ಹೇಳ್ತಾರೆ. ಅವಳಿಗೆ ಸ್ವಲ್ಪ ಆಮೇಲೆ ಸಮಾಧಾನ ಆಗುತ್ತೆ. ಅಯ್ಯೋ, ನಾನು ಇದನ್ನು ಎಷ್ಟು ದಿನ ಅಂತ ಈ ವಿಷಯನ ಮುಚ್ಚಿಟ್ಟಿರ್ಬೇಕಾಗತ್ತೆ, ಒಂದಲ್ಲ ಒಂದಿನ ಅವ್ರಿಗೆ ಗೊತ್ತಾದರೆ ಅಷ್ಟೇ ಆಮೇಲೆ ನನ್ನ ಕತೆ ಅಂಥೇಳಿ ಅನ್ಕೊತಾ ಇರ್ತಾಳೆ. ಈ ಕಡೆ ಸರೋಜ ಮನೆ ಮುಂದೆ ಎಲ್ಲರೂ ಬಂದು ಇಬ್ಬರು ಹೆಂಗಸರು ಗಲಾಟೆ ಮಾಡ್ತಾ ಇರ್ತಾರೆ. ನೀನು ಕಿಲಾಡಿ ಹೆಂಗಸು ಬಿಡು, ನೀನು ನಿನ್ನ ಹೆ ಮಗಳನ್ನ ಎಷ್ಟು ಸೈಲೆಂಟಾಗಿ ದೊಡ್ಡ ಮ ದತ್ತಾಬಾಯಿ ಅವ್ರಿಗೆ ಮದುವೆ ಮಾಡಿಕೊಟ್ಬಿಟ್ಟಿದ್ದೀಯಾ, ಅವ್ರಿಗೆ ನಿಮ್ಮ ಮೇಲೆ ಪ್ರೀತಿ ಇದ್ದಿರೋ ಅವ್ರು ನಿಮ್ಮ ಮನೆಗೆ ಊಟಕ್ಕೆಲ್ಲ ಬರ್ತಾ ಇರಲಿಲ್ವಾ ಅಂತ ಹೇಳಿ ಅವ್ರು ನಿಂತ್ಕೊಂಡು ಗಲಾಟೆ ಮಾಡ್ತಾ ಇರ್ತಾರೆ. ಅದಕ್ಕೆ ಅವಳು ಬಂದು ಏನು ಏನು ಈ ಥರ ಗಲಾಟೆ ಮಾಡ್ತಾ ಇದ್ದೀರಾ ನೀವು ಹಾಂ ಅಂಥೇಳಿ ಅವಳು ಬಂದು ಜಗಳಕ್ಕೆ ಬೀಳ್ತಾಳೆ. ಅಷ್ಟೊತ್ತಿಗೆ ಅವ್ರ ಗಂಡ ಬಂದು ಅವಳನ್ನ ಕರ್ಕೊಂಡು ಹೊರ್ಟೋಗ್ತಾರೆ. ಈ ಕಡೆ ದೃಷ್ಟಿ ಅಡುಗೆ ಮನೇಲಿ ಅಡುಗೆ ಮಾಡ್ತಾ ಇರ್ತಾಳೆ. ಆದರೆ ಅನ್ಕೋತಿರ್ತಾಳೆ, ಈಗ ಹೇಗಾದರೂ ಮಾಡಿ ಈ ವಿಷಯನ ಅಮ್ಮಂಗೆ ಹೇಳ್ಬಿಡ್ಬೇಕು, ಅಮ್ಮ ಒಪ್ಕೊತಾಳ ಇಲ್ವಾ ಗೊತ್ತಿಲ್ಲ, ಮತ್ತು ನಾನು ಈ ವಿಷಯ ನನ್ನ ಗಂಡನಿಂದ ಎಷ್ಟು ದಿನ ಅಂತ ಮುಚ್ಚಿಡೋಕ್ಕಾಗತ್ತೆ ಅಂತ ಹೇಳೋಷ್ಟು ಸೈಲೆಂಟ್ ಅಲ್ಲಿಗೆ ಬರ್ತಾನೆ. ಬಂದ್ಬಿಟ್ಟು ಏನು ಮಾಡ್ತಾ ಇದೀಯಾ ತಂಗಿ ಅಂತ ಹೇಳಿದ ತಕ್ಷಣ ಇವಳು ಅಳ್ತಾ ಇರ್ತಾಳೆ. ಏನಕ್ಕೆ ಅಳ್ತಾ ಇದ್ದಾಳೆ ಅಂತ ಗೊತ್ತಾಗಲ್ಲ. ಅವಳು ಅಡುಗೆದೇನೋ ಮುಟ್ಟಕ್ಕೆ ಹೋದರೆ, ಆಯಿತು ಬಿಡಮ್ಮ, ನೀನು ನಿನ್ನ ಗಂಡನಿಗೋಸ್ಕರ ಪ್ರೀತಿಯಿಂದ ಅಡುಗೆ ಮಾಡ್ತಾ ಇದೀಯಾ, ನಾನು ಇದನ್ನೇನು ಮುಟ್ಟಲ್ಲ ಅಂತ ಹೇಳಿ ಹೇಳ್ತಾನೆ. ಓಕೆ ಫ್ರೆಂಡ್ಸ್, ದಯವಿಟ್ಟು ಈ ವಿಡಿಯೋ ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you friends.